ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ಪ್ರಬಂಧ ನೋಡ್ತಾ ಇದ್ದೀವಿ. ಯಾವ ರೀತಿಯಾಗಿ ಬರೆದ ನಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತಕ್ಕಂಥ ನೋಡೋದಾರಲ್ಲಿ ಪೀಠಿಕೆ ಅಂತಕ್ಕಂಥದ್ದು, ವಿಷಯ ವಿವರಣೆ ಅಂತಕ್ಕಂಥದ್ದು, ಉಪಸಂಹಾರ ಅಂತಕ್ಕಂಥದ್ದು ಬರೆದಾಗ ನಮಗೆ ಪೂರ್ಣಾಂಕ ಬರಲಿಕ್ಕೆ ಸಾಧ್ಯ. ಅರ್ಥವತ್ತಾದ ವಾಕ್ಯಗಳೊಂದಿಗೆ ದುಂಡಿನ ಅಕ್ಷರ ಬರೆದಾಗ ಪೂರ್ಣಾಂಕ ಬರ್ತದೆ, ರೈಟ್? ಹಾಗಾದ್ರೆ ಯಾವ ರೀತಿಯ ಬರಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆ ನಿಮಗೆ ಯಾವ ರೀತಿಯ ಒಂದು ಪ್ರಬಂಧ, ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಪತ್ರಲೇಖನ ಬರಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಯಾವ ರೀತಿಯ ಬರಬೇಕು ತಿಳಿಸ್ತಾ ಹೋಗ್ತೇನೆ. ನೀವು ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯಿತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ಇಲ್ಲಿ ನೋಡಿ ಮಕ್ಕಳ, ಇಲ್ಲಿ ಪೀಠಿಕೆ ಅಂತ ಮೊದಲು ಬರೀಬೇಕಾಗುತ್ತೆ. ಪೀಠಿಕೆ ಅಥವಾ ಪ್ರಸ್ತಾವನೆ ಅಂತ ನಾವು ಕರಿತೇವೆ. ಓಕೆ, ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಪ್ರತಿ ವರ್ಷ ಜನವರಿ 25ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಭಾರತದ ಚುನಾವಣೆ ಆಯೋಗದ ಸ್ಥಾಪನಾ ದಿನದ ಅಂಗವಾಗಿ ನಿರ್ಧರಿಸಲಾಗಿದೆ. ಈ ದಿನದ ಉದ್ದೇಶ ಜನರಲ್ಲಿ ಮತದಾನದ ಮಹತ್ವ ಮತ್ತು ಜಾಗೃತಿಯನ್ನು ಮೂಡಿಸುವುದು. ಪ್ರಜಾಪ್ರಭುತ್ವ ಶಕ್ತಿಯಾಗಿ ಪ್ರತಿ ನಾಗರಿಕನು ತನ್ನ ಹಕ್ಕನ್ನು ಬಳಸಬೇಕೆಂದು ಈ ದಿನ ಒತ್ತಿ ಹೇಳುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಈ ಒಂದು ಪೀಠಿಕೆ ಅಂತಕ್ಕಂಥ 4 ಅಥವಾ 5 ಸಾಲಿನೊಳಗೆ ನಾವು ಮುಗಿಸ್ಬೇಕಾಗುತ್ತೆ. ಇಲ್ಲಿ ವಿಷಯ ವಿವರಣೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ವಿಷಯ ವಿವರಣೆ ನೋಡ್ತಾ ಹೋಗೋಣ. ಏನ್ ಕೊಡಿದ್ರೆ ಇಲ್ಲಿ ನೋಡಿ, ರಾಷ್ಟ್ರೀಯ ಮತದಾರರ ದಿನವನ್ನು ಪ್ರತಿ ವರ್ಷ ಜನವರಿ 25ರಂದು ಭಾರತದಲ್ಲಿ ಆಚರಿಸಲಾಗುವುದು. ಭಾರತದಲ್ಲಿ ಚುನಾವಣಾ ಆಯೋಗದ ಸ್ಥಾಪನೆಯ ದಿನದ ಅಂಗವಾಗಿ 2011ರಿಂದ ಪ್ರಾರಂಭಿಸಲಾಯಿತು. ಮತದಾನದ ಮಹತ್ವ, ಪ್ರಜಾಪ್ರಭುತ್ವದ ಬೆಲೆ ಮತ್ತು ಜವಾಬ್ದಾರಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದಾಗಿದೆ. ಅದಾದ ನಂತರ ನೋಡಿ, ಮೊದಲು ಮತದಾರರ ಅರ್ಹತೆಯ ವಯಸ್ಸು 21 ವರ್ಷವಾಗಿತ್ತು. ಅವಾಗ ಮೊದಲು 21 ವರ್ಷ ಇತ್ತು ಮತದಾನ ಆಗ್ಲಿಕ್ಕೆ. ಆದ್ರೆ 1988ರಲ್ಲಿ ಅದನ್ನು 18 ವರ್ಷಕ್ಕೆ ಇಳಿಸಲಾಯಿತು. ನೋಡಿ, 21 ವರ್ಷ ಇದ್ದು 18ಕ್ಕೆ ಇಳಿಸಲಾಯಿತು. ಯಾವಾಗ ಅಂದ್ರೆ 1988ರಲ್ಲಿ ಅಂತಕ್ಕಂಥದ್ದು. ಅದಾದ ನಂತರ 1989ರ 69ನೇ ತಿದ್ದುಪಡಿ ಮಸೂದೆಯು ಭಾರತದಲ್ಲಿ ಮತದಾರರ ಅರ್ಹತೆಯ ವಯಸ್ಸನ್ನು ಕಡಿಮೆ ಮಾಡಿತು. ನೋಡಿ, 69ನೇ ತಿದ್ದುಪಡಿ ಮಸೂದೆಯಿಂದ ನಾವು ಏನ್ ಮಾಡಲಾಯಿತು, 18 ವರ್ಷ ಮತದಾನ ಹಾಕ್ಲಿಕ್ಕೆ ಅಂತಕ್ಕಂದು ಮಾಡಲಾಯಿತು ಅಂತ ನೋಡ್ಬೋದು ಮಕ್ಕಳೇ. ಮತ್ತೆ ಇನ್ನಿನ ಹೆಚ್ಚಿನ ಒಂದು ವಿಷಯ ವಿವರಣೆಯಲ್ಲಿ ನೋಡೋದಾದ್ರೆ, ಈ ಮತದಾನ ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಎಂಬ ಸಂದೇಶವನ್ನು ಹರಡುವ ಮೂಲಕ ಜನರ ಜವಾಬ್ದಾರಿಯುತ ಮತದಾರರಾಗಬೇಕು ಎಂಬುದನ್ನು ಪ್ರಚಾರ ಮಾಡಿ ಉತ್ತಮ ಆಡಳಿತ ವ್ಯವಸ್ಥೆ, ಪ್ರತಿಯೊಬ್ಬ ನಾಗರಿಕನು ಭದ್ರವಾದ ಮತದಾನ ಮಾಡಿ ಉತ್ತಮ ನಾಯಕನ ಆಯ್ಕೆ ಮತದಾರರಿಂದ ಸಾಧ್ಯ.
ಹೌದಾ? ಉತ್ತಮ ನಾಯಕ ಆಗ್ಬೇಕಂದ್ರೆ ಈ ನಾಯಕನ ಆಯ್ಕೆ ಮಾಡ್ಬೇಕಂದ್ರೆ ಮತದಾನ ಒಳ್ಳೆಯವರಿಗೆ ಹಾಕಿದಾಗ ಮಾತ್ರ ನಮಗೆ ಉತ್ತಮ ನಾಯಕ ಬರ್ಲಿಕ್ಕೆ ಸಾಧ್ಯ. ಹೌದಾ? ಅಲ್ಲ ಅಂತ ನೋಡಿ, ರಾಷ್ಟ್ರೀಯ ಮತದಾರರ ದಿನದ ಮುಖ್ಯ ಉದ್ದೇಶಗಳು ಏನು ಉದ್ದೇಶ ಹೊಂದಿರತಕ್ಕಂಥದ್ದು ನೋಡಿದರೆ, ಮೊದಲನೇ ಪಾಯಿಂಟ್, ಜನರಲ್ಲಿ ಮತದಾನದ ಹಕ್ಕಿನ ಮಹತ್ವವನ್ನು ತಿಳಿಸ್ತಕ್ಕಂಥದ್ದು. ಎರಡನೇ ಪಾಯಿಂಟ್, ಯುವ ಮತದಾರರನ್ನು ಮತದಾರರ ಪಟ್ಟಿಗೆ ಸೇರಿಸಲು ಪ್ರೋತ್ಸಾಹಿಸ್ತಕ್ಕಂಥದ್ದು ಇದರ ಉದ್ದೇಶ. ಮೂರನೇದು, ಪ್ರಜಾಪ್ರಭುತ್ವದ ಬಲವರ್ಧನೆಗಾಗಿ ಇದು ಉದ್ದೇಶವಿರ್ತಕ್ಕಂಥದ್ದು. ಮತದಾನದಲ್ಲಿ ಹೆಚ್ಚಿನ ಭಾಗವಹಿಸಿಕೆ ಉತ್ತೇಜಿಸುವುದು ಅಂತಕ್ಕಂಥದ್ದು. ಐದನೇ ಪಾಯಿಂಟ್, ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸುವ ಮಹತ್ವವನ್ನು ಜನರಿಗೆ ಸಾರುವುದು ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಇಷ್ಟೆಲ್ಲ ಬರೆದಾಗ ಕೊನೆಗೆ ನಾವೇನ್ ಮಾಡಬೇಕು? ಉಪಸಂಹಾರ ಅಂತಕ್ಕಂಥದ್ದು. ನಿಮ್ಮ ಅಭಿಪ್ರಾಯ ಇತ್ತು 4 ಅಥವಾ 5 ಸಾಲಿನೊಳಗೆ ನೀವು ಮುಗಿಸ್ಬೇಕಾಗತ್ತೆ ಮಕ್ಕಳೇ. ಓಕೆನಾ? ಇಲ್ಲಿ ಉಪಸಂಹಾರ ನೋಡ್ತೋಣ. ಪ್ರತಿ ಮತದಾರನು ಜವಾಬ್ದಾರಿಯಿಂದ ಹಾಗೂ ಚಿಂತನೆಯಿಂದ ತಮ್ಮ ಮತದಾನವನ್ನು ಚಲಾಯಿಸುವ ಮೂಲಕ ಉತ್ತಮ ಭವಿಷ್ಯ ನಿರ್ಮಾಣಕ್ಕೆ ಸಹಕರಿಸಬೇಕು. ಸಮರ್ಥ ಮತ್ತು ಪ್ರಾಮಾಣಿಕ ಸರ್ಕಾರ ರಚನೆಗೆ ಮತದಾರರ ಜಾಗೃತಿಯೇ ಮುಖ್ಯವಾದ ಅಂಶವಾಗಿದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ನಾನು ಇಲ್ಲಿ ಬರೆದೇನೆ. ಇಲ್ಲ ನಿಮ್ಮದೇ ಆಗಿರ್ತಕ್ಕಂಥ ಉಪಸಂಹಾರ ನೀವು ಕೂಡ ಇಲ್ಲಿ ಬರೀತಾ ಹೋಗುದು ಮಕ್ಕಳೇ. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ಮುಟ್ಟಿಸಲು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ನಿಮಗೆ ಯಾವ ರೀತಿ ಒಂದು ಪ್ರಬಂಧ, ಯಾವ ರೀತಿ ಒಂದು ಭಾಷಣ ಬೇಕಂತೇಳಿ, ಹಾಗೇನೆ ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ರೀತಿಯ ಒಂದು ವಿಷಯ ತಿಳಿಯಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye.